ನೆರವೇರಿಸಿದಂತಹ ಸನ್ಮಾನ್ಯರು ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು, ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ತುಮಕೂರು. ಎರಡನೆಯ ತುಕಡಿ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ತಂಡ ಶ್ರೀ. ನಂತರದಲ್ಲಿ ನಾಗರಿಕ ಪೊಲೀಸ್ ತಂಡ ತುಮಕೂರು ಉಪವಿಭಾಗ ಶ್ರೀ ರಾಜೇಂದ್ರ ಪಿಎಸ್ಐ ರವರು, ಗೃಹ ರಕ್ಷಕ ದಳ ತಂಡ ಮಹಿಳಾ ತಂಡ ತಂಡದ ನಾಯಕಿ ಶ್ರೀಮತಿ ರೇಣುಕಾ ಯಾದವ್ ಪಿಎಸ್ಐ ರವರು. ನಂತರದಲ್ಲಿ ತುಮಕೂರು ಜಿಲ್ಲಾ ಪೊಲೀಸ್ ವಾದ್ಯ ವೃಂದ ತಂಡ, ಅಬಕಾರಿ ಇಲಾಖೆಯ ತಂಡ, ತಂಡದ ನಾಯಕರು ಸಿ ಬಾಲಕರ ತಂಡ ಸರ್ವೋದಯ ಕಾಲೇಜು ಯಶ್ ಯಾದವ್, ಎನ್ಸಿಸಿ ಬಾಲಕರ ತಂಡ ಶ್ರೀ ಸಿದ್ಧಗಂಗಾ ಕಾಲೇಜು. ಜನರ ಜನಸೇವಕರೆಂದೇ ಗುರುತಿಸಿಕೊಂಡವರು. ಇಂತಹ ಮೇರು ವ್ಯಕ್ತಿತ್ವ ನಮ್ಮ ಜಿಲ್ಲೆಯ ಶಕ್ತಿ ಎಂಬುದೇ ಗಳ ಪರಿವೀಕ್ಷಣೆಯ ಮುಕ್ತಾಯದ ನಂತರ ಸನ್ಮಾನ್ಯ ಮುಖ್ಯ ಅತಿಥಿಗಳು ವೇದಿಕೆಯತ್ತ ಮರಳುತ್ತಿದ್ದಾರೆ. ಕವಾಯತು ಆರಂಭಕ್ಕೆ ಮುಖ್ಯ ಗುಡಿಯ ಕಟ್ಟಲು ಎಂಬುವ ಉತ್ಸಾಹದೊಂದಿಗೆ ಕವಾಯತನ್ನ ಆರಂಭಿಸಿದ್ದಾರೆ ಎಲ್ಲ ತುಕಡಿಗಳು. ಜನನಿ ಜನ್ಮಭೂಮಿಶ್ಚ, ಏಕತೆ, ಭ್ರಾತೃತ್ವ ಹೀಗೆ ಹಲವು ಉತ್ತಮ ಮೌಲ್ಯಗಳನ್ನ ಹೊಂದಿದ ವಿಶ್ವದ ಅತ್ಯಂತ ಶ್ರೇಷ್ಠ ಸಂವಿಧಾನವಾಗಿದೆ. ಮೂವತ್ತೆರಡು ತಂಡಗಳು ಭಾಗವಹಿಸಿವೆ. ಗೌರವ ವಂದನೆಯನ್ನ ಸಲ್ಲಿಸಿ ಮೊದಲನೆಯ ತಂಡವಾಗಿ ಮುಂದೆ ಸಾಗ್ತಾ ಇದ್ದಾರೆ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ತಂಡ, ನಾಯಕರು ಶ್ರೀ ಪ್ರತಾಪ್. ಎರಡನೆಯ ತಂಡವಾಗಿ ಗೌರವ ವಂದನೆಯನ್ನ ಸಲ್ಲಿಸಿ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ತಂಡ ಶ್ರೀ ಶ್ರವಣ ಬಜೇಣಿ ಆರ್ ಎಸ್ ಐರವರು. ಮೂರನೆಯ ತಂಡವಾಗಿ ನಾಗರಿಕ ಪೊಲೀಸ್ ತಂಡ, ಗೃಹ ರಕ್ಷಕ ದಳ ತಂಡ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. ನಾಯಕರು ಶ್ರೀ ಆನಂದ್ ಕುಮಾರ್ ಟಿ ಎಂ ರವರು. ನಂತರದಲ್ಲಿ ತಮ್ಮ ಮುಂದೆ ಗೌರವ ವಂದನೆಯನ್ನ ಸಲ್ಲಿಸಿ ಸಾಗ್ತಾ ಇರುವಂತಹ ತಂಡ ಕಲ್ಪತರು ಮಹಿಳಾ ಪೊಲೀಸ್ ತಂಡ, ನಾಯಕಿ ಶ್ರೀಮತಿ ರೇಣುಕಾ ಯಾದವ್ ರವರು. ಶ್ರೀ ಮಂಜುನಾಥ್ ಟಿಬಿ ಉಪವಲಯ ಅರಣ್ಯಾಧಿಕಾರಿಗಳು.
ಅಬಕಾರಿ ಇಲಾಖೆಯ ತಂಡ ನಾಯಕರು ಶ್ರೀ ದಿನೇಶ್ ಕೆ, ಅಬಕಾರಿ ನಿರೀಕ್ಷಕರು. ನಂತರದಲ್ಲಿ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇರೋದು ಎನ್ಸಿಸಿ ಬಾಲಕರ ತಂಡ ಸರ್ವೋದಯ ಕಾಲೇಜು, ಕ್ಷೀರಜ್ ಕೃಷ್ಣ ಪಿ ಅವರ ನಾಯಕತ್ವ. ಎನ್ಸಿಸಿ ಬಾಲಕರ ತಂಡ ವಿಶ್ವವಿದ್ಯಾಲಯ ಕಲಾ ಕಾಲೇಜು, ನಾಯಕರು ಶ್ರೀ ತಿರುಮಲೇಶ್ ಯಾದವ್ರವರು. ನಂತರದಲ್ಲಿ ಎನ್ಸಿಸಿ ಬಾಲಕರ ತಂಡ ಶ್ರೀ ಸಿದ್ಧಗಂಗಾ ಕಾಲೇಜು, ದಿವಾಕರ್ ಸಿ ಎಸ್ ರವರ ನಾಯಕತ್ವ. ಸನ್ನಿವಾಸ ಪ್ರೌಢಶಾಲೆ ಸಿದ್ಧಗಂಗಾ ಮಠ ಶ್ರೀ ಅಲೋಕ್ ಯು ಅವರ ನಾಯಕತ್ವ. ಕಲಾ ಕಾಲೇಜು ಕುಮಾರಿ ವೇದಗಂಗಾ ಎಂಎಸ್ ರವರ ನಾಯಕತ್ವ. ವೇದಿಕೆಯ ಮುಂಭಾಗ ಇದೀಗ ಮಾಜಿ ಸೈನಿಕರ ತಂಡ, ತಂಡದ ನಾಯಕರಾಗಿ ಶ್ರೀ ನಾಗರಾಜಯ್ಯ ವಿಡಿ ಅವರು ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ. ಕುಮಾರಿ ಪೂಜಾ ಶ್ರೀ ಎಚ್ ಪಿ. ಇದೀಗ ವೇದಿಕೆಯ ಮುಂದೆ ಬರ್ತಾ ಇರುವಂತಹ ಮಕ್ಕಳು ವಿಶೇಷವಾದಂತಹ ಮಕ್ಕಳು, ಶ್ರವಣ ದೋಷವುಳ್ಳ ಮಕ್ಕಳ ಗೈಡ್ಸ್ ತಂಡ, ಕಲರ್ ಪಾರ್ಟಿ, ರೆಡ್ ಕ್ರಾಸ್ ಸಂಸ್ಥೆ ಕುಮಾರಿ ಬಿಂದು ಬಿ ಎಸ್ ರವರ ನಾಯಕತ್ವದಲ್ಲಿ. ಹಾಗೆ ಮತ್ತೊಂದು ಶ್ರವಣ ದೋಷವುಳ್ಳ ಮಕ್ಕಳ ಸ್ಕೌಟ್ಸ್ ತಂಡ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮೋಹನ್ ಟಿ ಎಚ್ ರವರ ನಾಯಕತ್ವ. ಅತ್ಯಂತ ಶಿಸ್ತುಬದ್ಧ ಚಪ್ಪಾಳೆ, ಮಕ್ಕಳಿಗೆ ನಿಮ್ಮ ಚಪ್ಪಾಳೆ ಜೋರು ಪ್ರೋತ್ಸಾಹ. ಬಾಲಕಿಯರ ಗೈಡ್ಸ್ ತಂಡ ಆರ್ಯನ್ ಪ್ರೌಢಶಾಲೆ ಕುಮಾರಿ ಚಿನ್ಮಯ್ ಪ್ರಾಥಮಿಕ ಶಾಲೆ ಶ್ರೀ ಶಶಾಂಕ್ ಗೌಡ ಅವರ ನಾಯಕತ್ವದಲ್ಲಿ ಮುಂದೆ ಸಾಗ್ತಾ ಇದೆ. ಬಾಲಕರ ಸ್ಕೌಟ್ಸ್ ತಂಡ ಶ್ರೀ ಶಿವಕುಮಾರ ಸ್ವಾಮೀಜಿ ಸ್ಕೌಟ್ಸ್ ಟ್ರೂಪ್ ಶ್ರೀ ಸಿದ್ಧಗಂಗಾ ಮಠ ಶ್ರೀ ಪವನ್ ಕುಮಾರ್ ಕೆ ಅವರ ನಾಯಕತ್ವದಲ್ಲಿ. ನಂತರದಲ್ಲಿ ಬಾಲಕಿಯರ ಗೈಡ್ಸ್ ತಂಡ ವಿದ್ಯಾನಿಕೇತನ ಪ್ರೌಢಶಾಲೆ ಕುಮಾರಿ ಪುನೀತಾ ಕೆ ಅವರ ನಾಯಕತ್ವ. ನಂತರದಲ್ಲಿ ತಮ್ಮ ಮುಂದೆ ಸಾಗ್ತಾ ಇದ್ದಾರೆ ಗೌರವ ವಂದನೆಯನ್ನ ಸಲ್ಲಿಸಿ ರಾಣಿ ಚೆನ್ನಮ್ಮ ರೇಂಜರ್ಸ್ ಘಟಕ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಕುಮಾರಿ ಸುಚಿತ್ರಾ ಎಸ್ ರವರ ನಾಯಕತ್ವದಲ್ಲಿ. ಕಲ್ಪತರು ರೋವರ್ಸ್ ಮುಕ್ತದಳ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಆನಂದ್ ಅವರ ನಾಯಕತ್ವ. ವಿಶ್ವ ಮಾನವ ರೋವರ್ಸ್ ಮತ್ತು ರೇಂಜರ್ಸ್ ಘಟಕ ವಿಶ್ವವಿದ್ಯಾನಿಲಯ ವಿಜ್ಞಾನ ಕಾಲೇಜು ಪವನ್ ಕುಮಾರ್ ಟಿವಿ ಅವರ ನಂತರದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸಿ ತಮ್ಮ ಮುಂದೆ ಸಾಗುತ್ತಿದ್ದಾರೆ ಭಾರತ್ ಸೇವಾದಳ ಬಾಲಕಿಯರ ವಿಭಾಗ ಕನ್ನಿಕಾ ಆಂಗ್ಲ ಶಾಲೆ ಕುಮಾರಿ ಹರ್ಷಿತಾ ಜೆ. ನಂತರದಲ್ಲಿ ಭಾರತ್ ಸೇವಾದಳ ನಂತರದಲ್ಲಿ ಬಾಲಕಿಯರ ವಿಭಾಗ ಬಾಪೂಜಿ ಜೂನಿಯರ್ ಕಾಲೇಜು ಕುಮಾರಿ ಗಗನಶ್ರೀ ಟಿಆರ್ ಇವರ ನಾಯಕತ್ವ. ತಮ್ಮ ಮುಂದೆ ಗೌರವ ವಂದನೆಯನ್ನ ಸಲ್ಲಿಸಿ ಸಾಗುತ್ತಿದ್ದಾರೆ ಭಾರತ್ ಸೇವಾದಳ ಬಾಲಕರ ವಿಭಾಗ ಬಾಪೂಜಿ ಜೂನಿಯರ್ ಕಾಲೇಜು ತಂಡದ ನಾಯಕರಾಗಿ ಚಿನ್ಮಯ್ ಭೈರವೆ.
ಅರ್ಚನೆಯನ್ನ ಮಾಡುವ ಮೂಲಕ ಪುಷ್ಪ ನಮನವನ್ನ ಸಲ್ಲಿಸುತ್ತಿದ್ದಾರೆ. ನಮ್ಮ ಸ್ವತಂತ್ರ ಭಾರತ ಕಲ್ಪನೆಯ ಮಹಾನ್ ನಾಯಕರಿಗೆ ಪುಷ್ಪಾರ್ಚನೆಯ ಮೂಲಕ ದಿನ ಭಾರತ ತನ್ನದೇ ಆದ ಸಂವಿಧಾನವನ್ನು ನಾವು ಅದೃಷ್ಟವಂತರು. ಜಾತಿ ಧರ್ಮ ವರ್ಣಗಳ ದ್ವೇಷ ಭೇದ ಮರೆತು ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳಾಗಿ ದೇಶಕ್ಕಾಗಿ ದುಡಿಯೋಣ, ಭಾರತೀಯರಾಗಿ ಬದುಕೋಣ.
ಮಧ್ಯಕ್ಕೆ ಸರಿ ವಂದಿಸಿ.